ಬೀದರ್ ಜಿಲ್ಲೆಯ ಕಮಲ್ನಗರ್ ತಾಲೂಕಿನಲ್ಲಿ ನಡೆದ ಆಸ್ತಿಗಾಗಿ ಎರಡು ಕುಟುಂಬಗಳಲ್ಲಿ ಗಲಾಟೆ ನಡೆದು ರಮೇಶ್ ಜಾಧವ್ ಎಂಬಾತ ತನ್ನ ಮಕ್ಕಳು ಮತ್ತು ಹೆಂಡತಿ ಜೊತೆಗೂಡಿ ತನ್ನ ಅಣ್ಣನನ್ನೇ ಕೊಲೆ ಮಾಡಿದ ಘಟನೆ ಕಮಲ್ನಗರ್ ತಾಲೂಕಿನ ಢೋಣ್ಗಾಂವ್ ಎಂ ಗ್ರಾಮದಲ್ಲಿ ನಡೆದಿದೆ. ಅಶೋಕ್ ಜಾಧವ್ 70 ಕೊಲೆಯಾದ ವ್ಯಕ್ತಿ ಎಂದು ಗುರುತಿಸಲಾಗಿದೆ. ಶುಕ್ರವಾರ ಬೆಳಗ್ಗೆ ಸುಮಾರು 7:30 ಗಂಟೆಗೆ ಅಶೋಕ್ ಜಾಧವ್ ಅವರು ಮನೆಯಲ್ಲಿದ್ದರು. ಆ ಸಮಯದಲ್ಲಿ ಮನೆಗೆ ಬಂದ ಅವರ ತಮ್ಮ ರಮೇಶ್ ಜಾಧವ್, ಈತನ ಮಕ್ಕಳಾದ ಭರತ್ ಜಾಧವ್, ಹರಿ ಜಾಧವ್, ಅಶ್ವಿನಿ ಹಾಗೂ ಹೆಂಡತಿಯಾದ ರೇಖಾ ಜಮೀನಿನ ವಿಷಯದಲ್ಲಿ ಜಗಳ ಮಾಡಿದ್ದಾರೆ. ಈ ಹೊತ್ತಿಗೆ ಅಶೋಕ್ ಜಾಧವ್ ಅವರನ್ನು ಕೊಡಲಿಯಿಂದ ಹೊಡೆಯಲಾಗಿದ್ದು ಅವರ ಮೃತಪಟ್ಟಿದ್ದಾರೆ. ಹಾಗೆಯೇ ಅಶೋಕ್ ಜಾಧವ್ ಅವರ ಮಗ ಗೋಪಾಲ್ ಜಾಧವ್ ಅವರಿಗೆ ಗಾಯವಾಗಿದ್ದು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ ಎಂದು ತಿಳಿದು ಬಂದಿದೆ. ಈ ಘಟನೆಗೆ ಸಂಬಂಧಿಸಿದಂತೆ ಕಮಲ್ನಗರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಮುಂದುವರೆದಿದೆ. ಧನ್ಯವಾದ.
ಕಿಚನ್ದಾಗ ಇದ್ದಿರ್ನ್ಯಾಗ ಅವ್ರು ಬಂದು ಅವ್ರು ಕುರಾಡಿಲಿ ಹೊಡೆದ.
ಕುರಾಡಿಲಿ ಹೊಡೆದ.
ಅವ್ರ ಮಗ ದೋನ್.
ಇಬ್ಬರ ಮಗ ಅವ.
ಅವ.
ಹೊಲಸಲ.
ಹೊಲೆ ಸಲ ಅವ್ರೇ.
ಯಾರು?
ರಮೇಶ್ ಅದು.
ನಮ್ದು ವಡಿಲ್ ತಮ್ಮ ಕುರಾಡಿ ನತ್ತಿನಾಗ ಹೊಡೆದ. ಮನ್ಯಾಗೆ ಡೇಟ್ ಅದ. ಕಿಚನ್ ಎಲ್ಲ ಕೊಟ್ಟಿದ್ದೆವು. ಧೋಕಾಯಿ ಅದ ಅಂತ पहिल्या दिवशी बी कंप्लेंट दिलेली आहे.
ರಾತ್ರಿ 7 ಬಜೆ ನಮ್ಮ ಕಾಕ ಅವ್ರು ಯಾರ ಮಗ ಆಗಿ ಪಿತಾಜಿಗೆ ಖರ್ಚು ಮಾಡ್ದು ನಂಗೆ ಕೈಗೆ ಹಾಕ್ತದೆ ಕೊಡಿಲಿ ಅವ್ರ ಸೈಲ್ ಹೊಡೆದವು. ಇನ್ನು ಅದು ಕಾರಣ ಏನದಂದ್ರೆ ಹೊಲ, ಅಪ್ಪಂದು ಹೊಲ ಯಾರು ಸತ್ತನಲ್ಲ ಅವ್ರದ್ದು ಅವನ ಹೆಸ್ರ ಮೇಲೆ ಮಾಡಿಕೊಟ್ಟನ. ಅವ್ರ ಸಲಕ್ ಹೊಡೆದವು ನಮ್ಮ ಕಾಕ ಪಾಟೀಲ್, ರಮೇಶ್ ನಾಗರಾವ್ ಪಾಟೀಲ್. ಅದು ಜಗಳ ಅಂದ್ರ 30, 35 ವರ್ಷ ಐತಿ ಅದು. ಹಾಂ, ಹೊಡೆದಾರ ಕುರಾಡಿ ಅವ್ರ ಸೈಲ್ ಹೊಡೆದಾರ. ರಮೇಶ್ ಪಾಟೀಲ್ ಅವಂದು ಯಾರ ಮಗ ಆಗ ಹೊಡೆದ. ಮಗ ಇದ್ದ, ಅಶೋಕ್ ಪಾಟೀಲ್ ಮಗ. ಹಾಂ, ಕೊಟ್ಟಿದೆ. ನನ್ನ ಮುಂದೆ ಆಗಿಂದ್ರ ಎಲ್ಲ. ಹಾಂ, ಬಿಡ್ಸಕ್ ಹೋಗಿದ್ದೆವು, ನಂಗೆ ಹೊಡೆದ.
ಇವ್ರ ತಬ್ಯತ್
ಬಿಡ್ಸಕ್ ಹೋದ್ರು ಕುರಾಡಿಲಿ ಹೊಡೆದವು.
ಮನೆಗೆ ಇದೆ.
ಮನೆಗೆ.
बार बार फोटो ले रहे की अच्छी बात है हे.
नाही, ते न्यूज पेपरचे आहेत.
होय होय, त्यांना सांगलं.
हम्म.